United India Insurance is the first ever company to insure a full length feature film. ಆ ಸಿನಿಮಾ ಯಾವುದಂತ ನಿಮಗೆ ಗೊತ್ತಾ? Welcome to Cinema Paradiso. Today I tell you about the first ever Indian cinema to be insured. 1999ರಲ್ಲಿ release ಆದಂತಹ ಬಾಲಿವುಡ್ನ ಮ್ಯೂಸಿಕಲ್ ಬ್ಲಾಕ್ ಬಸ್ಟರ್ ಆದ ತಾಲ್ ಸಿನಿಮಾನ ಅವಾಗಲೇ 11 ಕೋಟಿಗೆ ಇನ್ಶೂರ್ ಮಾಡಿಸಿದ್ರು. ಜನರಲ್ ಆಗಿ ಅನ್ಫೋರ್ಸಿನ್ ಸಿಚುವೇಶನ್ಸ್ಗಳಿಂದ ಸೆಟ್ ಹಾಳಾಗೋದು ಅಥವಾ ವೆದರ್ ಚೇಂಜಸ್ಸಿಂದ ಶೂಟಿಂಗ್ ನಿಂತೋಗೋದ್ರಿಂದ ಪ್ರೊಡ್ಯೂಸರ್ಸ್ಗೆ ತುಂಬಾ ಲಾಸ್ ಆಗುತ್ತೆ. ಆ್ಯಕ್ಟರ್ಸ್ನ safety ಮತ್ತು ಸೆಟ್ ಡ್ಯಾಮೇಜಸ್ನ ಕವರ್ ಮಾಡೋಕೆ ತಾಲ್ ಸಿನಿಮಾ ಡೈರೆಕ್ಟರ್ ಆದ ಸುಭಾಷ್ ಘೈ ಅವರು ಈ ಸಿನಿಮಾ ಮೇಲೆ ಇನ್ಶೂರೆನ್ಸ್ ತೊಗೊಂಡ್ರು. ಬರೀ ಅಷ್ಟೇ ಅಲ್ಲ, ಫಿಲ್ಮ್ ಎಕ್ವಿಪ್ಮೆಂಟ್ಸಿಂದ ಹಿಡಿದು ಆ್ಯಕ್ಟರ್ಸ್ನ ಇಂಜುರಿ ಆರ್ ಇವನ್ ಡೆತ್ ಅಂತ ರಿಸ್ಕ್ಗಳನ್ನು ಈ ಇನ್ಶೂರೆನ್ಸ್ ಕವರ್ ಮಾಡುತ್ತೆ. ನಮ್ಮ ಸ್ಯಾಂಡಲ್ವುಡ್ ಸಿನಿಮಾಗಳಾದ ತಾರಕ್, KGF, coffee ತೋಟ ಮತ್ತು ಇನ್ನೂ ಹಲವಾರು ಸಿನಿಮಾಗಳನ್ನ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರು. ಜನರನ್ನ ಎಂಟರ್ಟೈನ್ ಮಾಡೋಕೆ ಇಷ್ಟೊಂದೆಲ್ಲ ರಿಸ್ಕ್ ತಗೊಳ್ಳೋ ಸಿನಿಮಾ ಮಂದಿಗೆ ಇನ್ಶೂರೆನ್ಸ್ ಬೇಕು ಅಲ್ವಾ? ನಿಮ್ಗೇನು ಅನ್ಸುತ್ತೆ? ಕಾಮೆಂಟ್ಸ್ನಲ್ಲಿ ತಿಳಿಸಿ and follow Shee Tales for more.